ನಮಸ್ಕಾರ ರೀ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಇನ್ನು ಭಾರತಾದ್ಯಂತ ಶೀಘ್ರದಲ್ಲಿ ಲೋಕಸಭೆ ಚುನಾವಣೆ ಆಗೋದು. ಕರ್ನಾಟಕ ರಾಜ್ಯದಲ್ಲಿ 28 ಲೋಕಸಭಾ ಭಾರತೀಯ ಜನತಾ ಪಕ್ಷದವರಿಗೆ ಯಾರಿಗೆ ಟಿಕೆಟ್ ಸಿಗ್ತೈತಿ, ಯಾರಿಗೆ ಮಿಸ್ ಆಕೈತಿ, ಯಾರು ಡೌಟ್ ಐತಿ ಅನ್ನೋದು ಸಂಪೂರ್ಣ ವಿಶ್ಲೇಷಣೆಗೆ ಬಂದೇನಿ. ಪ್ರತಿ ಕ್ಷೇತ್ರದ ಮಾಹಿತಿ ಕೊಡಾಕತ್ತೀನಿ. ಯಾರಿಗೆ BJP ticket ಸಿಗ್ತೈತಿ ಇವತ್ತು ಇಡೀ ದೇಶ ನೋಡ್ತೈತಿ. ಕರ್ನಾಟಕ ಯಾಕೆ ನೋಡ್ತೈತಿ ಅಂದರೆ, ಕರ್ನಾಟಕ ದಕ್ಷಿಣ ಭಾರತದ BJPಯ ಹೆಬ್ಬಾಗಿಲು. ಇಲ್ಲಿ ಭಾರತೀಯ ಜನತಾ ಪಕ್ಷ ಸ್ಟಾರ್ಟ್ ಮಾಡಿದರೆ ದೆಹಲಿ ಲೋಕಸಭೆದಾಗ ಆವಾಜ್ ಬರ್ತೈತಿ. ಅಂಥ 28 ಕ್ಷೇತ್ರದಲ್ಲಿ ಯಾರ್ಯಾರಿಗೆ ಟಿಕೆಟ್ ಕೊಡ್ತಾರ ಈಗಾಗಲೇ ಸುತ್ತೋಲೆ ಹೊರಡಿಸ್ಯಾರ್ರಿ. ಎಷ್ಟೋ ಅಧಿಕಾರಿಗಳನ್ನು ಚುನಾವಣೆಗೆ ನೇಮಿಸ್ಯಾರ. ಟ್ರೈನಿಂಗ್ಗಳು ಸ್ಟಾರ್ಟ್ ಆಗ್ಯಾವ, ಮಷಿನ್ ಪ್ರಾತ್ಯಕ್ಷತೆ ನಡೆದೈತಿ. ಪ್ರತಿಯೊಬ್ಬರಿಗೂ ಯಾವ ರೀತಿ ಓಟ್ ಹಾಕಬೇಕನ್ನೋದು ತರಬೇತಿ ಸಹಿತ ಮಾಡ್ಯಾಕತ್ತಾರ. ಅಂದ್ರೆ ಫೆಬ್ರವರಿ ಮಾರ್ಚ್ನಾಗ ಚುನಾವಣೆ ಆಗ್ತಾವ, ನೆನಪಿಟ್ಕೋರಿ. ಭಾಳ ಶೀಘ್ರದಲ್ಲಿ ರಾಮ ಮಂದಿರ ಉದ್ಘಾಟನೆ ಆದ ತಕ್ಷಣ ನೇರವಾಗಿ ಅಖಾಡಕ್ಕೆ ಇಳಿತಾರ ಇದೇ ಮೋದಿ ಸಾಹೇಬರು. ಇನ್ನು ಭಾರತೀಯ ಜನತಾ ಪಕ್ಷದಿಂದ 28 ಲೋಕಸಭಾ ಕ್ಷೇತ್ರಕ್ಕೆ ಯಾರ್ಯಾರಿಗೆ ಟಿಕೆಟ್ ಕೊಡ್ತಾರ ಅನ್ನೋದು ವಿಶ್ಲೇಷಣೆ ಹೇಳಬೇಕಲ್ರಿ. ಜವಾರಿ ಕಡಕ ಕಾಕ ಯಾವ ಸುದ್ದಿ ತೊಗೊಂಡು ಬರ್ತಾನ ಭಾಳ ಕುತೂಹಲದಿಂದ ನೋಡ್ತೀರಿ. ಈಗ ಯಾರಿಗೆ ಟಿಕೆಟು, ಯಾರಿಗೆ ಮಿಸ್ಸು? ಧಾರವಾಡ ಪ್ರಹ್ಲಾದ್ ಜೋಶಿ ಟಿಕೆಟ್ ಫಿಕ್ಸು ನೋಡ್ರಿ. ಕೇಂದ್ರೀಯ ಸಂಸದೀಯ ಮಂತ್ರಿ ಧಾರವಾಡದ ಪ್ರಹ್ಲಾದ್ ಜೋಶಿ ಅವರಿಗೆ ಭಾರತೀಯ ಜನತಾ ಪಕ್ಷದಿಂದ ಈ ಸಾರಿ ಮತ್ತೊಮ್ಮೆ ಟಿಕೆಟ್ ಫಿಕ್ಸ್. ಅಲ್ಲಿ ಯಾರೂ ಆಕಾಂಕ್ಷಿ ಇಲ್ಲ, ಅವ್ರದ್ದು ಡೌಟು ಸಹಿತ ಇಲ್ಲ. ಮುಂದಿನ ಒಳ್ಳೆಯ ನಾಯಕರಾಗಿ ಹೊರಬೀಳುವಲ್ಲಿ ಭಾರತೀಯ ಜನತಾ ಪಕ್ಷದ ಹೈಕಮಾಂಡ್ ಪ್ರಹ್ಲಾದ್ ಜೋಶಿ ನಿಕಟ ಸಂಪರ್ಕ, ಅವರಿಗೆ ಟಿಕೆಟ್ ಫಿಕ್ಸ್. ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಈ ಸಾರಿ ಮೈನಸ್. ಡೌಟ್ ಇದೆ ರೀ ಶೋಭಾ ಕರಂದ್ಲಾಜೆ. ಯಾಕಂದರೆ ಕೇಂದ್ರ ಮಂತ್ರಿ ಮಾಡಿದರು ಸಹಿತ ಶೋಭಾ ಕರಂದ್ಲಾಜೆಯವರಿಂದ ಕರ್ನಾಟಕ ರಾಜ್ಯಕ್ಕೆ ಭಾರತೀಯ ಜನತಾ ಪಕ್ಷಕ್ಕೆ ಬಿಗ್ ಟಾನಿಕ್ ಏನು ಸಿಕ್ಕಿಲ್ಲ. ಅದರ ಸಲುವಾಗಿ ಶೋಭಾ ಕರಂದ್ಲಾಜೆಗೆ ಟಿಕೆಟ್ ಅನುಮಾನ. ಅಲ್ಲಿ ಮನೋರಮಾ ಮಧ್ವರಾಜ್ ಯಾವಾಗಲೂ ಬಹಳ ಓಡಾಡಕತ್ತಾರ್ರಿ. ಮನೋರಮಾ ಮಧ್ವರಾಜ್ಗೆ BJP ticket ಕೊಟ್ರೆ ಅಲ್ಲಿ ಗೆಲುವು ಖಚಿತಂತಾರ ಅಲ್ಲಿಯ ಅಭಿಮಾನಿಗಳು. ಇನ್ನು ಶಿವಮೊಗ್ಗಕ್ಕೆ ಬರ್ತೇನೆ ನೋಡ್ರಿ. ಶಿವಮೊಗ್ಗ ಯಡಿಯೂರಪ್ಪನ ಪುತ್ರನ ಗೆಲುವು. ಯಡಿಯೂರಪ್ಪ ಜಾತ್ಯತೀತ ವ್ಯಕ್ತಿ, ಮೊದಲಿಂದ ಹೇಳ್ಕೊತ ಬಂದೇವಿ. ಯಡಿಯೂರಪ್ಪ ಮಗ ಯಾವಾಗಲೂ ಯಾರ ಜೊತೆನೂ ವೈಮನಸ್ಸಿಲ್ಲ, ದ್ವೇಷ ರಾಜಕಾರಣ ಇಲ್ಲ, ದ್ವೇಷ ರಾಜಕಾರಣ ಇಲ್ಲ. ಹಾಗಾದ್ರೆ ಯಡಿಯೂರಪ್ಪ ಮಗ ಅಲ್ಲಿ MP ಆಗೋದು ಗ್ಯಾರಂಟಿ ಅಲ್ರಿ. ಅಲ್ಲಿ ಪೈಪೋಟಿನೂ ಇಲ್ಲ, ಬೇರೆ ಆಕಾಂಕ್ಷೆನೂ ಇಲ್ಲ. ಇನ್ನು ಬರ್ತದೆ ನೋಡ್ರಿ ಹಾವೇರಿಗೆ ಈಶ್ವರಪ್ಪ ಪುತ್ರ ಕಾಂತೇಶ್, ಈಶ್ವರಪ್ಪ ಪುತ್ರ ಕಾಂತೇಶ್. ಅಲ್ಲಿ ಹಾವೇರಿ ಜನರ ಕೆಲವರ ಸಮೀಕ್ಷೆ ಮಾಡಿದ ತಕ್ಷಣ ಹಾವೇರಿಗೆ ಇಲ್ಲಿ ಈಶ್ವರಪ್ಪನ ಪುತ್ರ ಬಂದ್ರೆ ಕಾಕ ಇಡಗಂಟು ಕಳಿಸ್ತೇವೆ ಅಂತಾರ. ಇದು ಹಂಗ್ರೀಪ, ಏನಿದು ವಿಚಿತ್ರ? ಈಶ್ವರಪ್ಪ ಯಾವಾಗಲೂ ಬೆಂಕಿಯ ಮಾತುಗಳು, ಹಿಂದೂ ಮುಸ್ಲಿಂ ವೈಷಮ್ಯದ ಮಾತುಗಳು, ಸರ್ವಜಾತಿ ಜನಾಂಗದ ನಾಯಕ ಈಶ್ವರಪ್ಪ ಅಲ್ಲ. ಈಶ್ವರಪ್ಪ ಹಿಂದುತ್ವದ ಅಲೆ. ಇಲ್ಲಿ ಸೂಫಿ ಸಂತರ ನಾಡು, ಬಸವಣ್ಣರ ನಾಡು. ಹಾವೇರಿ ಕ್ಷೇತ್ರದಲ್ಲಿ ಧಾರ್ಮಿಕತೆ ಮತ್ತು ಸೂಫಿ ಸಂತರ ನಾಡೈತಿ. ಅಲ್ಲಿ ಬಸವಣ್ಣವರು, ಚನ್ನ ಬಸವಣ್ಣನವರು, ಅನೇಕ ಮಹಾತ್ಮರ ಪಂಚಾಕ್ಷರಿ ಗವಾಯಿಗಳ ಸಹಿತ ಅಲ್ಲಿ ಜನ್ಮಸ್ಥಳ ಐತಿ ಹಾವೇರಿಗೆ. ಅಲ್ಲಿ ಕಾಂತೇಶ್ ನಿತ್ರ ಅಲ್ಲಿ ಇಡಗಂಟು ಕಳಿಸ್ತೀವಿ ಅಂತಾರ. ಯಾಕಂದರೆ 4 ಲಕ್ಷ ಮುಸ್ಲಿಂ ಮತಗಳು, 4 ಲಕ್ಷ ಲಿಂಗಾಯತ ಪ್ರಬಲ ಲಾಭಿ, ಕುರುಬರು ಅಲ್ಲಿ ಮೂರನೇ ಸ್ಥಾನಕ್ಕೆ ಬರ್ತಾರ. ಇನ್ನು ಅಲ್ಲಿ ಕಾಂತೇಶ್ಗೆ ಟಿಕೆಟ್ ಕೊಟ್ರೆ ಹಾವೇರಿ ಜನತೆ ನಾವು ಸೋಲಿಸ್ತೀವಿ ಅಂತಾರ. ಇದು ಬಿಗ್ ಶಾಕ್ ಆಗೈತಿ ಈಶ್ವರಪ್ಪಗ. ಹಂಗಾದ್ರೆ ಈಶ್ವರಪ್ಪ ಯಾವ ತೀರ್ಮಾನ ತಗೋತಾರೆ ಇನ್ನು ನೋಡ್ಬೇಕಲ್ರಿ. ಹಾವೇರಿ ನಂತರ ಬೆಂಗಳೂರಿಗೆ ಬರ್ತಾನೆ ನೋಡ್ರಿ. ಬೆಂಗಳೂರು ದಕ್ಷಿಣ ತೇಜಸ್ವಿ ಸೂರ್ಯ ಸಾಧ್ಯತೆ. ಬೆಂಗಳೂರು ಸೆಂಟ್ರಲ್ PC Mohan 4ನೇ ಬಾರಿ ಟಿಕೆಟ್. ಬೆಂಗಳೂರು ಉತ್ತರ DV Sadananda ಗೌಡರನ್ನು ಬಿಟ್ಟರೆ ಯಾರೂ ಇಲ್ಲ. ಆದರೆ ನಾನು ರಿಟೈರ್ಡ್ ಆಗ್ತೀನಿ, ನನಗೆ ಟಿಕೆಟ್ ಬೇಡ. ಅಲ್ಲಿ CT Ravi ಮತ್ತು ಶೋಭಾ ಪ್ರಯತ್ನ ಮಾಡಬಹುದು ಅನ್ನುವ ಕೆಲವು ಅಭಿಮಾನಿಗಳ ಒಂದು ಸಂಕೇತ ಐತಿ. ಮಂಡ್ಯಗೆ ಸುಮಲತಾ ಟಿಕೆಟ್ ತಪ್ಪುವ ಭೀತಿ, ಯಾಕಂದರೆ ಅಲ್ಲಿ JDS alliance ಆಗೈತಿ, ಅಲ್ಲಿ JDS ಪಾಲಿಗೆ ಮಂಡ್ಯ ಹೋಗ್ಬೋದು. ಮೈಸೂರು ಪ್ರತಾಪ್ ಸಿಂಗ್, ಮೈಸೂರಲ್ಲಿ JDS ticket ಬೇಡಿದರೆ ಪ್ರತಾಪ್ ಸಿಂಗ್ಗೆ ಕಾಕ್ ಭೀತಿ. ಪ್ರತಾಪ್ ಸಿಂಗ್ಗೆ ಅಲ್ಲಿ ಎಲ್ಲಾದರೂ JDS ಮೈತ್ರಿ BJP ಜೊತೆ ಆದಮೇಲೆ ಪ್ರತಾಪ್ ಸಿಂಗ್ನ ಸ್ಥಳ ನಮಗೆ JDSಗೆ ಬಿಟ್ಟು ಕೊಡಬೇಕಂದ್ರೆ ಹೈಕಮಾಂಡ್ ನಿರ್ಣಯ ಆದರೆ ಪ್ರತಾಪ್ ಸಿಂಗ್ ಔಟ್, ಗೇಟ್ ಪಾಸ್ ಕೊಡ್ತಾರೆ. ಇನ್ನು ಉತ್ತರ ಕರ್ನಾಟಕಕ್ಕೆ ನೋಡ್ರಿ, ಉತ್ತರ ಕನ್ನಡಕ್ಕೆ ಬರ್ತೀನಿ ಮತ್ತೊಮ್ಮೆ ಅನಂತಕುಮಾರ್ ಹೆಗಡೆ ಕಣಕ್ಕೆ. ಯಾಕಂದರೆ ಬಹಳ ಲವಲವಿಕೆಯಿಂದ ಓಡಾಡಕತ್ತಾರ ಉತ್ತರ ಕನ್ನಡದಲ್ಲಿ ಅನಂತಕುಮಾರ್ ಹೆಗಡೆ ಫೈರ್ ಬ್ರ್ಯಾಂಡ್. ಅಲ್ಲಿಯೂ ಸಹಿತ ಅವರು ಮತ್ತೆ 5ನೇ ಬಾರಿ ಲೋಕಸಭೆ ಪ್ರವೇಶ ಮಾಡಬಹುದು ಅನ್ನೋ ಲೆಕ್ಕಾಚಾರ ಅಲ್ಲಿಯ ಉತ್ತರ ಕನ್ನಡ ಜನತೆಯ ಒಂದು ಆಸೆಯಾಗಿದೆ. ಇನ್ನು ಕಲಬುರಗಿ ಉಮೇಶ್ ಜಾಧವ್ ಫಿಕ್ಸ್. ಆದರೆ ಉಮೇಶ್ ಜಾಧವ್ ಮಲ್ಲಿಕಾರ್ಜುನ ಖರ್ಗೆಯನ್ನು ಸೋಲಿಸಿದಂಥ ವ್ಯಕ್ತಿ. ಆದರೆ ಉಮೇಶ್ ಜಾಧವ್ ಮೊದಲಿನ ಹಾಗೆ ಲವಲವಿಕೆಯಿಂದ ಪಾದರಸದಂತೆ ಕ್ಷೇತ್ರದ ಜನರನ್ನು ಮರ್ತಾರಂತಾರ. ಯಾಕೆಂದರೆ ಅಲ್ಲಿ ಪ್ರಿಯಾಂಕ್ ಖರ್ಗೆ ಅಲ್ಲಿಯ ಉಸ್ತುವಾರಿ ಸಚಿವ, ಅಲ್ಲಿ ಮತ್ತೆ ಏನಾದರೂ ಮಲ್ಲಿಕಾರ್ಜುನ್ ಖರ್ಗೆ ನಿಂತರೆ ಅಲ್ಲಿ ಭಾರೀ ಪೈಪೋಟಿ ಆಗುವುದು. ಉಮೇಶ್ ಜಾಧವ್ಗೆ ಅಲ್ಲಿ ಒಂದು ಸ್ವಲ್ಪ ತೊಂದರೆಯ ಭೀತಿ ಆಗಬಹುದು ಅನ್ನುವ ಲೆಕ್ಕಾಚಾರ ಐತಿ. ಇನ್ನು ಬೀದರ್ ಭಗವಂತ್ ಖೂಬಾ ಟಿಕೆಟ್ ಅನುಮಾನ ರೀ. ಯಾಕೆಂದರೆ ಕೇಂದ್ರೀಯ ಮಂತ್ರಿ ಮಾಡಿದರು ಸಹಿತ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಯಾವುದೇ ಲಾಭ ಇಲ್ಲ. ಭಗವಂತ್ ಖೂಬಾಗೆ ಟಿಕೆಟ್ ಅನುಮಾನ. ಅಲ್ಲಿ ಡಾಕ್ಟರ್ ಶಂಭುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳಿಗೆ ಟಿಕೆಟ್ ನೀಡಬೇಕೆನ್ನೋದು ಭಾರತೀಯ ಜನತಾ ಪಕ್ಷದ ಲೆಕ್ಕಾಚಾರ ಐತಿ. ಆ ಮಹಾಸ್ವಾಮಿಗಳಿಗೆ ಎಲ್ಲಾದರೂ ಟಿಕೆಟ್ ಕೊಟ್ಟರೆ ಭಗವಂತ್ ಖೂಬಾ ಗೇಟ್ ಪಾಸ್ ಆಗೋದಂತೂ ಅಚ್ಚರಿಯ ಬೆಳವಣಿಗೆ. ಚಿತ್ರದುರ್ಗಕ್ಕೆ Narayana Swamy doubt, ex-MP Janardhan ಪ್ರಯತ್ನ, ರಘುನಂದನ್ ಸಹಿತ ಭಾರಿ ಲಾಬಿ ಮಾಡಾಕತ್ತಾರ ಚಿತ್ರದುರ್ಗದಲ್ಲಿ. ಈಗ ಅಲ್ಲಿರುವಂಥ MPಗೆ ಡೌಟ್ ಇದೆ ಟಿಕೆಟು. ಚಿಕ್ಕಬಳ್ಳಾಪುರ BN Bachegowda ಅವರು ರಿಟೈರ್ಡ್ ಆಗ್ತೀನಿ ಅಂತ ಇದ್ದಾರೆ. ಆದರೆ ಅಲ್ಲಿ ಡಾಕ್ಟರ್ ಸುಧಾಕರ್ ಪ್ರಯತ್ನ ನಡೆಸ್ಯಾರ. ಆರೋಗ್ಯ ಮಂತ್ರಿ ಮಾಜಿ, ಕೊರೋನಾದಲ್ಲಿ ಹೆಸರುವಾಸಿಯಾದಂಥ ಡಾಕ್ಟರ್ ಸುಧಾಕರ್ ಇನ್ನು ಸೋತಾರ MLAಗೆ ಅಲ್ಲಿ ಪ್ರದೀಪ್ ಈಶ್ವರ ಭಾರಿ ಮುಖಭಂಗ ಮಾಡ್ಯಾರ. ಆದ್ರೆ ಸುಧಾಕರ್ MPಗೆ ನಿಂದಿರ್ತಾನಂತಾರ. ಆದರೆ ಅಲ್ಲಿಯ ಜನ ಸುಧಾಕರನ್ನ ಕೇಂದ್ರಕ್ಕೆ ಕಳಿಸ್ಬೋದು, ಏನು ಮನೆಗೆ ಕುಂಡಿಸ್ತಾರೋ ಇನ್ನು ಕಾದ ನೋಡ್ಬೇಕಲ್ರಿ. ಚಾಮರಾಜನಗರ ಬರ್ತಾನೆ ನೋಡ್ರಿ, ಶ್ರೀನಿವಾಸ್ ಪ್ರಸಾದ್ ಅವರು ರಿಟೈರ್ಡ್ ಅಂತಾರ, ಅಲ್ಲಿ ಯಾರಿಗೆ ಟಿಕೆಟ್ ಕೊಡ್ತಾರೆ ಇನ್ನು ಕಾದ ನೋಡಬೇಕು. ಇನ್ನು ಬೆಳಗಾವಿಗೆ ಬರ್ತಾನೆ ನೋಡ್ರಿ. ಬೆಳಗಾವಿ ಪ್ರತಿಷ್ಠಿತ ಕರ್ನಾಟಕ ರಾಜ್ಯದ ಬೆಳಗಾವಿ 2 ಲೋಕಸಭಾ ಕ್ಷೇತ್ರ, ಯಾವಾಗಲೂ ಪ್ರತಿಷ್ಠೆಯ ಕ್ಷೇತ್ರಗಳು ಬೆಳಗಾವಿ. ಬೆಳಗಾವಿದಿಂದ ರಾಜಕಾರಣ ಆಗಬೇಕು. ಬೆಳಗಾವಿ ಕರ್ನಾಟಕದಿಂದ ಎರಡು ಒಂದಾದವು ಅಂದ್ರೆ ಸರ್ಕಾರ ಉರುಳ್ತಾವ, ಸರ್ಕಾರ ಬೀಳ್ತಾವ, ಸರ್ಕಾರ ಮತ್ತು ಬದುಕುತ್ತಾವ. ಅಂಥ ಒಂದು ಬಲಾಢ್ಯ ಸಾಮ್ರಾಜ್ಯ ಇರುವಂಥ ಇಲ್ಲಿ ಸಾಮ್ರಾಜ್ಯದ ಸರ್ದಾರಗಳು ಯಾವ ನಿರ್ಣಯ ತಗೋತಾರೆ ಇನ್ನು ಕಾದ ನೋಡ್ಬೇಕಲ್ರಿ. ಕರ್ನಾಟಕ ರಾಜ್ಯದ ಮಹಾಜನತೆ ಬೆಳಗಾವಿ ಲೋಕಸಭಾದ ಮೇಲೆ ಭಾಳ ಕಣ್ಣು. ಬೆಳಗಾವಿ ರಾಜಕಾರಣ ಏನಾಕೈತಿ? ಭಾರತೀಯ ಜನತಾ ಪಕ್ಷದಿಂದ ಮಂಗಳ ಅಂಗಡಿ, ಇನ್ನು ಮಂಗಳ ಅಂಗಡಿಗೆ ಆಸಕ್ತಿ ಇಲ್ಲ, ಅವರ ಸುಪುತ್ರಿ ಸ್ಫೂರ್ತಿ ಇದ್ದಾಳ ಮತ್ತು ಶ್ರದ್ಧಾನೂ ಇದ್ದಾಳೆ. ಶ್ರದ್ಧಾ ಈಗಾಗಲೇ ಕಾಂಗ್ರೆಸ್ ನಾಯಕರಾದಂಥ ಈ ಪಕ್ಷಾಂತರ ಹೊಂದಿದಂಥ MLC ಆದಂಥ ಜಗದೀಶ್ ಶೆಟ್ಟರ್ ಸೊಸೆ ಶ್ರದ್ಧಾಗೆ ಎಲ್ಲಿ ಭಾರತೀಯ ಜನತಾ ಪಕ್ಷದ ಟಿಕೆಟ್ ಕೊಡುವಲ್ಲಿ ಅವರ ಮಾವಂದಿರಾದ ಜಗದೀಶ್ ಶೆಟ್ಟರ್ ಏನಾದರೂ ಅಡೆತಡೆ ಒಡ್ಡಿದರೆ ಅಲ್ಲಿ ಮಂಗಳ ಅಂಗಡಿ ತಮ್ಮ ದ್ವಿತೀಯ ಸುಪುತ್ರಿ ಸ್ಫೂರ್ತಿಗೆ ಟಿಕೆಟ್ ಕೊಡಬಹುದು. ಭಾರತೀಯ ಜನತಾ ಪಕ್ಷದಿಂದ ಮಂಗಳ ಅಂಗಡಿ ಪ್ರಚಾರ ಮಾಡಬಹುದು, ಸ್ಫೂರ್ತಿಗೆ ಟಿಕೆಟ್ ಕೊಡಬಹುದು ಅನ್ನುವ ಸಹಿತ ಲೆಕ್ಕಾಚಾರ ಐತಿ. ಇನ್ನು ಚಿಕ್ಕೋಡಿ ಅಣ್ಣಾ ಸಾಹೇಬ ಜೊಲ್ಲೆ, ಈಗಿರುವಂಥ ಸಂಸತ್ ಸದಸ್ಯರು ಅಣ್ಣಾ ಸಾಹೇಬ ಜೊಲ್ಲೆ, ಅಣ್ಣಾ ಸಾಹೇಬ ಜೊಲ್ಲೆಗೆ ಭಾರಿ ಪೈಪೋಟಿ ಕೊಡಾಕತ್ತಾರ DCC ಬ್ಯಾಂಕಿನ ಅಧ್ಯಕ್ಷ ರಮೇಶ್ ಕತ್ತಿ. ರಮೇಶ್ ಕತ್ತಿನೂ ಸಹಿತ ಪಾದರಸದಂತೆ ಪ್ರತಿ ಕ್ಷೇತ್ರದಲ್ಲಿ ತಿರುಗಾಡಕತ್ತಾರ. ಭಾರತೀಯ ಜನತಾ ಪಕ್ಷದಿಂದ ಒಂದು ಸಾರಿ ಸಂಸತ್ ಪ್ರವೇಶಿಸಿದರು, ಆದರೂ ಸಹಿತ ಜನರ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡಂಥ ಇದೇ ರಮೇಶ್ ಕತ್ತಿ ಅಣ್ಣಾ ಸಾಹೇಬ ಜೊಲ್ಲೆಗೆ ಏನಾದರೂ ಟಿಕೆಟ್ ತಪ್ಪಿಸಿ ತನ್ನ ಕಸರತ್ತು ಮೆರೆದರೆ ರಮೇಶ್ ಕತ್ತಿ ಲೋಕಸಭಾ ಪ್ರವೇಶ ಮಾಡ್ತಾರೋ ಅನ್ನುವ ಇದು ಚಿಕ್ಕೋಡಿ ಲೋಕಸಭಾ ಜನಾಭಿಪ್ರಾಯ ಸಂಗ್ರಹ ಆದಮೇಲೆ ಗೊತ್ತಾಗ್ತೈತಿ. ಇನ್ನು ಕಾದು ನೋಡಬೇಕು. ಇನ್ನು ಬರ್ತಾನೆ ನೋಡ್ರಿ ವಿಜಯಪುರ್, ರಮೇಶ್ ಜಿಗಜಿಣಗಿ ಅಲ್ಲಿ ಆಸಕ್ತಿ ಇಲ್ಲ ಅನ್ನಕತ್ತಾರ. ಆದರೆ ಗೋವಿಂದ ಕಾರಜೋಳ ಮಹಾರಾಜರು ಮಾತ್ರ ನನಗೆ ವಿಜಯಪುರ ಟಿಕೆಟ್ ಕೊಡ್ರಿ, ನಾ ಆರಿಸಿ ಬರ್ತೀನಿ ಅಂತಾರ. ಈಗಾಗಲೇ ಮುಧೋಳದಲ್ಲಿ ಸೋತು ತಮ್ಮ ಸ್ಥಾನವನ್ನು ಕಳೆದುಕೊಂಡರು ಅಲ್ಲಿ ಶಾಸಕ ಸ್ಥಾನವನ್ನು. ಈಗ ವಿಜಯಪುರಕ್ಕೆ ಹೋಗ್ತೀನಿ, ವಿಜಯಪುರದಲ್ಲಿ ನಾನು MP ಆಗ್ತೀನಿ ಅಂತ ಗೋವಿಂದ ಕಾರಜೋಳ ಪ್ರಯತ್ನ ಪಡಕತ್ತಾರ. ಆದ್ರೆ ಅಲ್ಲಿ ರಮೇಶ್ ಜಿಗಜಿಣಗಿ ಮತ್ತೆ ನನಗೆ ಇನ್ನೊಂದು ಚಾನ್ಸ್ ಕೊಡ್ರಿ ಅಂದ್ರೆ ಗೋವಿಂದ ಕಾರಜೋಳ ಆಸೆ ನೆರವೇರೋದಿಲ್ಲ. ರಮೇಶ್ ಜಿಗಜಿಣಗಿ ಮತ್ತೆ ಭಾರತೀಯ ಜನತಾ ಪಕ್ಷದಿಂದ ಅಲ್ಲಿ ಟಿಕೆಟ್ ಪಡೆಯುವ ಸಂಭವ ಐತಿ. ಅಲ್ಲಿ ಕಾಂಗ್ರೆಸ್ ಸಹಿತ ಬಹಳ ಪೈಪೋಟಿ ಕೊಡುವಂಥ ಸಂಭವ ಐತಿ. ಇನ್ನಲ್ಲಿ ಕಾದ ನೋಡಬೇಕು, ಅಲ್ಲಿಯ ಗೌಡರು MB Patil ಏನು ನಿರ್ಣಯ ತಗೋತಾರ ಅದ್ರ ಮೇಲೆ ಅವಲಂಬನೆ ಐತಿ ಕಾಂಗ್ರೆಸ್ ಟಿಕೆಟ್. ಅಲ್ಲಿ ಮಹಿಳೆಗೆ ಕೊಡಬೇಕು ಮೀಸಲು ಕ್ಷೇತ್ರ ಅಂತ ಭಾಳ ನಡೆದೈತಿ ತಯಾರಿ. ಮಹಿಳೆ ಜಿಗಜಿಣಗಿಗೆ ಬಿಗ್ ಶಾಕ್ ಕೊಡ್ಬೋದು ಅನ್ನುವ ಭಾವನೆಯೂ ಸಹಿತ ಐತಿ. ಆ ಮಹಿಳೆ ಯಾರು ಅನ್ನೋದು ಮುಂದಿನ ಎಪಿಸೋಡ್ದಲ್ಲಿ ಹೇಳ್ತೀನಿ. ಇನ್ನು ಬರ್ತಾನೆ ನೋಡ್ರಿ ಬಾಗಲಕೋಟ್.
ಬಾಗಲಕೋಟೆಗೆ ಗದ್ದಿಗೌಡರು ಈಗಾಗಲೇ ಅಲ್ಲಿ MP ಅದಾರ, ಪ್ರಯತ್ನ ಮಾಡಕತ್ತಾರ, ಮತ್ತೊಮ್ಮೆ ನನಗೆ ಚಾನ್ಸ್ ಕೊಡ್ರಿ ಅಂಥೇಳಿ. ತೆರೆಯ ಮರೆಯಲ್ಲಿ ಮುರುಗೇಶ್ ನಿರಾಣಿ ಸಕ್ಕರೆ ಲಾಬಿಯ ಒಂದು ಪ್ರಭಾವಿ ನಾಯಕ, ಪಂಚಮಶಾಲಿಯ ಧುರೀಣ ಸಹಿತ ಮುರುಗೇಶ್ ನಿರಾಣಿ ನೀವು ಅಲ್ಲಿ ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ತಗೊಳ್ಳೋ ಸಲುವಾಗಿ ತೆರೆ ಮರೆಯಲ್ಲಿ ನಾನು MP ಆಗ್ತೀನಿ, ಯಾಕೆಂದರೆ ಬೀಳ್ಗಿದಿಂದ ಸೋಲನ್ನು ಅನುಭವಿಸಿದಾರೆ, ಲೋಕಸಭೆ ಪ್ರವೇಶ ಮಾಡ್ತಾನಂತಾರ. ಆದರೆ ಅವರ ನಾಗಾಲೋಟಕ್ಕೆ ಅಲ್ಲಿ ಕಾಂಗ್ರೆಸ್ ಮಾತ್ರ ಭದ್ರ ಅಡಿಪಾಯ ಹಾಕೊಂಡೈತಿ. ಅಲ್ಲಿಯ ಒಬ್ಬ ಪ್ರಭಾವಿ ಮಹಿಳೆ ಶಾಸಕನ ಹೆಂಡತಿ ನೇರವಾಗಿ ಲೋಕಸಭೆಗೆ ಪ್ರವೇಶ ಮಾಡ್ತಾಳೆ ಅನ್ನೋದು ನಂಬರ್ 1 ಚಾನಲ್ ಕಾಕಾ ಈಗಾಗಲೇ ಹೇಳಿದ್ದ, ಅದರಂತೆ ಅದು ನಡೆಯುವುದು. ಈಗ ಭಾರತೀಯ ಜನತಾ ಪಕ್ಷದ ವಿಶ್ಲೇಷಣೆ ಹೇಳಕತ್ತೀನಿ. ಇನ್ನು ಬರಬರ್ತಾ ಯಾರು ಸೋಲ್ತಾರ ಯಾರು ಗೆಲ್ತಾರ ಅನ್ನೋದು ವಿವರವಾದ ವರದಿ ಹೇಳ್ತೀನಿ. ಇನ್ನು ದಾವಣಗೆರೆ ಸಿದ್ದೇಶ್ವರ ಅವರಿಗೆ ಮತ್ತೊಮ್ಮೆ ನನಗೆ ಚಾನ್ಸ್ ಕೊಡ್ರಿ, ನಾನು ಮತ್ತೆ MP ಆಗ್ತೀನಿ ಅಂತಾರ. ಆದರೆ ಅಲ್ಲಿ ಹೊನ್ನಾಳಿ ಕ್ಷೇತ್ರದಿಂದ ಸೋತಂಥ MP Renukacharya ಮಾತ್ರ ನನಗೆ ಕೊಡ್ರಿ, ನಾ MP ಆಗ್ತಾನಂತಾರ. ಇನ್ನು ಕೊಪ್ಪಳ ಸಂಗಣ್ಣ ಕರಡಿ ಡೌಟ್, ಹೊಸಬರಿಗೆ ಟಿಕೆಟ್ ಬೇಕು ಅಂತಾರ. ಆದರೆ ಬಳ್ಳಾರಿಯಲ್ಲಿ ಸೋತಂಥ ಶಾಸಕ ರಾಮುಲು ನಾನು MP ಆಗ್ತಾನಂತಾರ. ದೇವೇಂದ್ರಪ್ಪಗೆ ಈ ಸಾರಿ ಡೌಟ್. ರಾಯಚೂರು ರಾಜ ಅಮರೇಶ್ವರ್ ನಾಯಕ್ ಅವರು ಪ್ರಯತ್ನ ಪಡಕತ್ತಾರ, ಮತ್ತೊಮ್ಮೆ ನನಗೆ ಕೊಡ್ರಿ ಅಂತೇಳಿ. ಆದರೆ ಅಲ್ಲಿ ಟಿಕೆಟ್ ಅವ್ರಿಗೆ ಫಿಕ್ಸ್ ಆಗ್ತೈತೆ ಅಂತೇಳಿ ಭಾರತೀಯ ಜನತಾ ಪಕ್ಷದಲ್ಲಿ ಈಗಾಗಲೇ ಮಾತುಕತೆ ನಡೆದೈತಿ. ಅವರ ಎದುರಾಳಿ ಯಾರಿಲ್ಲ. ಇನ್ನು ಅಲ್ಲಿ ರಾಜಾ ಅಮರೇಶ್ವರ ನಾಯಕ್ ರಾಯಚೂರು ಭಾರತೀಯ ಜನತಾ ಪಕ್ಷದಿಂದ ಟಿಕೆಟ್ ತಗೋತಾರ. ದಕ್ಷಿಣ ಕನ್ನಡಕ್ಕೆ ನಳಿನ್ ಕುಮಾರ್ ಕಟೀಲ್ ಅವರನ್ನು ತರಬೇಕನ್ನೋದು ಪ್ರಯತ್ನ ನಡೆದೈತಿ. ಇನ್ನು ಹೈಕಮಾಂಡ್ ಯಾವ ನಿರ್ಣಯ ತಗೋತೈತಿ, ಯಾಕಂದರೆ ನಳಿನ್ ಕುಮಾರ್ ಅದು ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದರೂ ಸಹಿತ ಆವಾಗ ಅವರು ಯಾವುದೇ ಕಾರ್ಯ ಮಾಡಲಿಲ್ಲ, ಅವರು ಎಲ್ಲಿಯೂ ವೈರಲ್ ಆಗಲಿಲ್ಲ. ಆದರೆ ನಳಿನ್ ಕುಮಾರ್ ಕಟೀಲ್ ಈ MP ಆಗೋದು ಡೌಟ್ ಅಂತಾರ ಅಲ್ಲಿಯ ಜನ. ಇನ್ನು ತುಮಕೂರು GS Basavaraj JDSಗೆ ಬಿಡಬಹುದು. JDS ಹೊಂದಾಣಿಕೆ ಆಗೈತಿ ಭಾರತೀಯ ಜನತಾ ಪಕ್ಷದಿಂದ. ಅಲ್ಲಿ ಏನಾದರೂ ಹೊಂದಾಣಿಕೆ ಆದರೆ ಆ ಟಿಕೆಟು ಅಲ್ಲಿ JDS ಪಾಲಿಗೆ ಹೋದರೆ GS ಬಸವರಾಜ್ಗೆ ಟಿಕೆಟ್ ಇಲ್ಲ. ಇನ್ನು ಹಾಸನ JDSಗೆ ಬಿಟ್ಟರೆ ಬಿಡ್ಬೋದು, ಯಾಕಂದರೆ ಪ್ರಜ್ವಲ್ ರೇವಣ್ಣ JDS ಭದ್ರಕೋಟೆ. ಆ ಭದ್ರಕೋಟೆಯಲ್ಲಿ JDSಗೆ ಎಲ್ಲಾದರೂ ಬಿಟ್ಟುಕೊಟ್ರೆ ಭಾರತೀಯ ಜನತಾ ಪಕ್ಷ ಅಲ್ಲಿ ನೆಲೆ ಊರಕ್ಕೆ ಸಾಧ್ಯ ಇಲ್ಲ, ಬೆಂಬಲ ಕೊಡಬೇಕಾಕೈತಿ. ಇನ್ನು ಕೋಲಾರ JDSಗೆ ಬಿಡ್ಬೋದು. ಬೆಂಗಳೂರು ಗ್ರಾಮಾಂತರವೂ ಸಹಿತ ಹೊಸ ಅಭ್ಯರ್ಥಿಗೆ ಹುಡುಕಾಟ ನಡೆಸ್ಯಾರ. ಹಾಲಿ ಸಂಸದಲ್ಲಿ DK Suresh ಕಾಂಗ್ರೆಸ್ಸದ ಪ್ರಭಾವಿ ನಾಯಕ, ಅವರನ್ನು ಯಾವುದೇ ರೀತಿಯಿಂದ ಸೋಲಿಸ್ಬೇಕನ್ನೋದು ಈಗ ರಣತಂತ್ರಗಳನ್ನು ಹೆಣೆಯಾಕತ್ತಾರ. ಆದ್ರೆ ಕರ್ನಾಟಕದಲ್ಲಿ ಮೋದಿ ಅಲೆ ಇದ್ದರೂ ಸಹಿತ ಕಳೆದ ಚುನಾವಣೆಯಲ್ಲಿ 26 ಸೀಟು ಕಳ್ಕೊಂಡ್ರೂ ಸಹಿತ 27 ಒಂದು ಸೀಟು ಮಾತ್ರ ಕಾಂಗ್ರೆಸ್ದಿಂದ ಬಂದಿತ್ತು. ಅದೇ DK Suresh. DK Shivakumar ಒಂದು ಪ್ರಭಾವ ವ್ಯಕ್ತಿ, ಕರ್ನಾಟಕ KPCC ಅಧ್ಯಕ್ಷರು ಅದಾರ. 28 ಲೋಕಸಭಾ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷದವರಿಗೆ ಯಾವ ರೀತಿ ಗೇಟ್ ಪಾಸ್ ಕೊಡ್ತಾರ, ಯಾವ ರೀತಿ ರಣತಂತ್ರ ಹೆಣಿತಾರ, ಮೋದಿಯವರು ಯಾವ ತಂತ್ರಗಳನ್ನು ಹೆಣೆದು ಕರ್ನಾಟಕದಲ್ಲಿ 28 ಕ್ಷೇತ್ರಗಳನ್ನು ನಾವು ಹೆಂಗೆ ಕಬ್ಜಾ ಮಾಡಬೇಕನ್ನೋದು ಈಗಾಗಲೇ ತಯಾರಿ ಮಾಡಾಕತ್ತಾರ, ಬೂತ್ ಮಟ್ಟದಲ್ಲಿ ಕೆಲಸ ಮಾಡಾಕತ್ತಾರ. ಭಾರತೀಯ ಜನತಾ ಪಕ್ಷ ಯಾವಾಗಲೂ ಚುನಾವಣೆ ಕಾರ್ಯತಂತ್ರದಲ್ಲಿ ಈಗಾಗಲೇ 90% ಮುಂದೈತಿ. ಕಾಂಗ್ರೆಸ್ ಇನ್ನೂ 50% ನಾಗಾಲೋಟದಿಂದ ಓಡಾಕ ಬರವಾತು, ಅದು ಹಿಂದೈತಿ. ಅದರ ಸಲುವಾಗಿ ಈಗಾಗಲೇ ಸೆಕ್ಟರ್ ಅಧಿಕಾರಿಗಳು ಟ್ರೈನಿಂಗ್ಗಳು ಸಹಿತ ಮುನ್ಸೂಚನೆ ಕೊಟ್ಟಾರ. ಇನ್ನು ಯಾವಾಗ ಚುನಾವಣೆ ಫಲಿತ ಘೋಷಣೆ ಆಗ್ಬೋದು ಗೊತ್ತಿಲ್ಲ. ಈಗ ನೋಟಿಫಿಕೇಶನ್ ಜಾರಿ ಮಾಡೋಕ್ಕೋಸ್ಕರ ಫೆಬ್ರವರಿ ಮೊದಲನೇ ವಾರದಲ್ಲಿ ಎಲ್ಲಾದರೂ ಲೋಕಸಭೆ ಚುನಾವಣೆ ಅನೌನ್ಸ್ ಆಯಿತು. ಮಾರ್ಚ್ ಮೊದಲನೇ ವಾರ ಮತ್ತು ಎರಡನೇ ವಾರದಲ್ಲಿ ಲೋಕಸಭೆ ಚುನಾವಣೆ ಫಿಕ್ಸ್. ಇದಿತ್ತು ಇವತ್ತಿನ 28 ಕ್ಷೇತ್ರಗಳ ಮಾಹಿತಿ. ಭಾರತೀಯ ಜನತಾ ಪಕ್ಷದ ಯಾರಿಗೆ ಟಿಕೆಟ್ ಸಿಗ್ತೈತಿ, ಯಾರಿಗೆ ಟಿಕೆಟ್ ಸಿಗೋದಿಲ್ಲ, ಯಾರಿಗೆ ಡೌಟ್ ಐತಿ, ಯಾರು ಲಾಬಿ ಮಾಡಾಕತ್ತಾರೋ, ಯಾರು ತೆರೆಮರೆಯಲ್ಲಿ ಲಾಬಿ ಮಾಡಾಕತ್ತಾರ. ಯಾಕಂದ್ರೆ ಮೋದಿ ಹವಾ ಭಾಳ ಐತಿ ಮತ್ತು ನಾವು ಬರ್ಬೋದು ಅನ್ನುವ ಒಂದು ಆಲೋಚನೆಯಲ್ಲಿ ನೀವು ಕೂತಿದ್ರೆ, ಆದರೆ ಮತದಾರ ಪ್ರಭು ಯಾವ ನಿರ್ಣಯ ತಗೋತಾನ? 5 ಗ್ಯಾರಂಟಿಯ ಶಕ್ತಿಯುತವಾದ ಭದ್ರ ಬುನಾದಿಯಾದಂಥ 137 ವಿಧಾನಸಭಾ ಚುನಾವಣೆಯಲ್ಲಿ ಬಹುಮತ ಸಾಧಿಸಿದಂಥ ಇದೇ ಕರ್ನಾಟಕದಲ್ಲಿ ಕಾಂಗ್ರೆಸ್ 28 ಲೋಕಸಭೆಯಲ್ಲಿ ಎಷ್ಟು ಸೀಟುಗಳನ್ನು ತಗೋಬಹುದು ಅನ್ನೋದು ನಮ್ಮ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಇವು 28 ಲೋಕಸಭಾ ಕ್ಷೇತ್ರದ ಪಟ್ಟಿ ಬಿಡುಗಡೆ ಮಾಡಿದ್ದೇನೆ. ಯಾರಿಗೆ ಡೌಟು, ಯಾರಿಗೆ ಗೇಟ್ ಪಾಸು, ಹಂಗಾದ್ರೆ ಯಾವ ನಿಮ್ಮ MP ಯಾರಿಗೆ ಟಿಕೆಟ್ ಕೊಡಬೇಕು? 28 ಕ್ಷೇತ್ರದ ಮತದಾರರು ನಿಮ್ಮ ಅನಿಸಿಕೆಗಳನ್ನ ಪ್ರಭಾವಿ ನಾಯಕರು ನನಗೆ ನೇರವಾಗಿ ತಿಳಿಸ್ರಿ. ನೀವು ಖಡಕ್ ಜವಾರಿ ಕಾಕಾನ ನಂಬರ್ 1 ಚಾನಲ್ ಯೂಟ್ಯೂಬ್ದಾಗ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಕೋಟ್ಯಾಂತರ ಜನ ನೋಡ್ತೀರಿ, ಕೋಟ್ಯಾಂತರ ಜನ ಬರ್ತೀರಿ, ಲಕ್ಷಾಂತರ ಜನ ಬರ್ತೀರಿ, ಅಭಿಮಾನದಿಂದ ನಮ್ಮ ಸೈಯದ ಕಾಕ ಅದಾನ ಅಂಥೇಳಿ ಬರ್ತೀರಿ. ಬಂದ ತಕ್ಷಣ ಫೋಟೋ ಹೊಡೆಸ್ಕೋತೀರಿ, ಎಷ್ಟು ಪ್ರೀತಿ ವ್ಯಕ್ತಪಡಿಸ್ತೀರಿ. ಆದರೆ ಯೂಟ್ಯೂಬದಲ್ಲಿ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಆತ್ಮೀಯರೇ, 28 ಲೋಕಸಭಾ ಕ್ಷೇತ್ರದ ಮಾಹಿತಿ ಕೊಟ್ಟಿದ್ದೀನಿ. ಮತ್ತೊಂದು ಖಡಕ್ ಜವಾರಿ ಸುದ್ದಿ ಹಂಗೆ ಬರಲ್ರಿ, ಅಪ್ಪನೆ ಕೊಡ್ತೀರಿ. ನಿಮ್ಮ ಚಾನಲ್ ಇದು ಅಚ್ಚುಮೆಚ್ಚಿನ ಚಾನಲ್, ಉತ್ತರ ಕರ್ನಾಟಕದ ಪ್ರಭಾವಿ ಚಾನಲ್. ನಮಸ್ಕಾರ.